ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಮೊನ್ನೆ ತಾನೇ ಅಭಿಮನ್ಯು ಮತ್ತು ಗಜಪಡೆ ಮೂರು ಕಾಡಾನೆಗಳನ್ನು ಯಶಸ್ವಿಯಾಗಿ ಸೆರೆ ಹಿಡಿದಿದೆ. ಅದರಲ್ಲಿ ಮೊದಲ ಎರಡು ಕಾಡಾನೆಗಳು ಮಾರ್ಟಿನ್ ಮತ್ತು ತಣ್ಣೀರು ಎಂಬ ಕಾಡಾನೆಯನ್ನು ಸೆರೆ ಹಿಡಿದ ವಿಡಿಯೋವನ್ನು ನೀವು ನೋಡಿರ್ತೀರಾ. ಈ ವಿಡಿಯೋದಲ್ಲಿ ಮೊದಲನೆಯ ಆನೆ ಸಾರಾ ಮಾರ್ಟಿನ್ ಮತ್ತು ಎರಡನೇ ಕಾಡಾನೆ ತಣ್ಣೀರ ಆನೆಯ ಮೈ ಮೇಲೆ ಅಭಿಮನ್ಯುನ ಮಾವುತ ವಸಂತ್ ಅವರು ನೀರು ಹಾಕಿರುವುದನ್ನು ನೀವು ಗಮನಿಸಿರುತ್ತೀರಾ. ಈ ವಿಷಯವನ್ನು ಸ್ವಲ್ಪ ವೀಕ್ಷಕರು ಕೇಳ್ತಾ ಇದ್ರು, ಯಾಕೆ ಈ ತರಹ ಆನೆಯ ಮೈ ಮೇಲೆ ನೀರನ್ನು ಹಾಕ್ತಾ ಇದ್ದಾರೆ ಅಂತ. ಹೌದು, ಇದಕ್ಕೆ ಕಾರಣ ಏನಪ್ಪಾ ಅಂದರೆ, ಯಾವುದೇ ಒಂದು ಕಾಡಾನೆಯನ್ನು ಸೆರೆ ಹಿಡಿಯಬೇಕಾದರೆ ಮೊದಲು ಅರವಳಿಕೆಯ ಔಷಧಿಯನ್ನು ಕೊಟ್ಟಿರ್ತಾರೆ. ಈ ಅರವಳಿಕೆ ಔಷಧಿಯಿಂದ ಕಾಡಾನೆಯ ದೇಹದ ಉಷ್ಣಾಂಶ ಜಾಸ್ತಿನೇ ಆಗಿರುತ್ತೆ. ಹೀಗಾಗಿ ಈ ಉಷ್ಣಾಂಶವನ್ನು ತಣ್ಣನೆ ಮಾಡಲಿಕ್ಕೆ ಈ ತರಹ ನೀರನ್ನು ಆನೆಯ ಮೈ ಮೇಲೆ ಸುರಿಯುತ್ತಾರೆ. ಅಂದರೆ ಎರಡು ತರಹದಲ್ಲಿ ಕಾಡಾನೆಗೆ ಅರವಳಿಕೆಯ ಔಷಧಿಯನ್ನು ಕೊಡುತ್ತಾರೆ. ಮೊದಲನೆಯದು ಕಾಡಾನೆಯನ್ನು ದೂರದಿಂದ ವೀಕ್ಷಿಸಿ ಕಾಡಾನೆ ನಿಂತಲ್ಲಿ ದೂರದಿಂದ ಇಂಜೆಕ್ಷನನ್ನು ಕೊಡುತ್ತಾರೆ. ಮತ್ತು ಎರಡನೆಯದು ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದಾಗ ಈ ತರಹದ ಅರವಳಿಕೆಯ ಔಷಧಿಯನ್ನು ಕೊಡುತ್ತಾರೆ. ಮೊದಲನೆಯದು ಮೊದಲ ಕಾಡಾನೆಗೆ ರೇಡಿಯೋ ಕಾಲರ್ ಹಾಕಬೇಕಾದ್ರೆ ಔಷಧಿಯನ್ನು ಕೊಡ್ತಾರೆ. ಈ ಔಷಧಿಯಿಂದ ಆನೆ ಕೆಳಗಡೆ ಏನೂ ಬೀಳುವುದಿಲ್ಲ, ಮದ್ದು ಬಂದಿರುತ್ತಷ್ಟೆ. ಆಗ ಕಾಡಾನೆಯ ಕಣ್ಣುಗಳನ್ನು ಒಂದು ಬಟ್ಟೆಯಲ್ಲಿ ಮುಚ್ಚಿ ಆಮೇಲೆ ದೇಹದ ಮೇಲೆ ಎಲ್ಲ ನೀರನ್ನು ಹಾಕಿ ರೇಡಿಯೋ ಕಾಲರ್ ಬೆಲ್ಟನ್ನು ಹಾಕ್ತಾರೆ. ಇನ್ನು ಎರಡನೆಯದು ಕಾಡಾನೆಯನ್ನು ಸೆರೆ ಹಿಡಿಯಬೇಕಾದರೆ, ಹೌದು, ಈ ಅರವಳಿಕೆ ಔಷಧಿಯನ್ನು ಕಾಡಾನೆಯನ್ನು ಸೆರೆ ಹಿಡಿಯಬೇಕಾದರೆ ಕೊಡ್ತಾರೆ. ಈ ಔಷಧಿಯಿಂದ ಆನೆ ಪ್ರಜ್ಞೆ ತಪ್ಪಿ ಕೆಳಗೆ ಬೀಳುತ್ತದೆ. ಆ ಸಮಯದಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದ ಕಾಡಾನೆ ಸುತ್ತಲೂ ಸೆರೆ ಹಿಡಿಯಲಿಕ್ಕೆ ಬಂದಿರುವ ಎಲ್ಲ ಆನೆಗಳನ್ನು ನಿಲ್ಲಿಸಿ ಕಾಡಾನೆಯ ಕಾಲಿಗೆ ಕೊಳ್ಳಿಗೆ ಹಗ್ಗವನ್ನು ಕಟ್ಟುತ್ತಾರೆ. ಆಮೇಲೆ ಎಲ್ಲ ಕೆಲಸ ಮುಗಿದ ಮೇಲೆ ಕಾಡಾನೆಯ ಕಿವಿಯ ಒಂದು ಸೂಕ್ಷ್ಮವಾದ ನರಕ್ಕೆ ಇನ್ನೊಂದು ಔಷಧಿಯನ್ನು ಕೊಡ್ತಾರೆ. ಆ ಇಂಜೆಕ್ಷನ್ನಿಂದ ಮತ್ತೆ ಕಾಡಾನೆಗೆ ಐದು ಅಥವಾ ಹತ್ತು ನಿಮಿಷಗಳಲ್ಲಿ ಪ್ರಜ್ಞೆ ಬರುತ್ತೆ. ಪ್ರಜ್ಞೆ ಬಂದಾಗ ಸುತ್ತ ಇರುವ ಆನೆಗಳನ್ನು ಈ ಕಾಡಾನೆ ನೋಡಿ ಗಾಬರಿಗೊಳ್ಳುತ್ತದೆ. ಆಗ ಎಲ್ಲ ಕಡೆಯಿಂದಲೂ ಗಲಾಟೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆದರೆ ಸೆರೆ ಹಿಡಿಯಲಿಕ್ಕೆ ಬಂದಿರುವ ಗಜಪಡೆ ಈ ಕಾಡಾನೆಯನ್ನು ಎಳೆದುಕೊಂಡು ಲಾರಿಯ ಹತ್ತಿರ ಹೋಗುತ್ತವೆ. ಆಗ ಎಲ್ಲಿಯೂ ಕಾಡಾನೆ ಕದಲಬಾರದೆಂದು ಅದರ ಅಕ್ಕಪಕ್ಕ ಆನೆಗಳನ್ನು ನಿಲ್ಲಿಸಿಕೊಂಡು ಹಗ್ಗ ಹಾಕಿ ಕ್ರೇನ್ನಿಂದ ಎತ್ತಿ ಒಳಗೆ ಹಾಕ್ತಾರೆ. ಈ ತರಹ ಎರಡು ರೀತಿಯ ಅರವಳಿಕೆ ಇಂಜೆಕ್ಷನನ್ನು ಕೊಟ್ಟಾಗ ಆನೆಯ ದೇಹದಲ್ಲಿ ಬಹಳ ಉಷ್ಣಾಂಶ ಹೆಚ್ಚಿಗೆ ಆಗಿರುತ್ತದೆ. ಈ ಕಾರಣದಿಂದ ಎರಡು ತರಹದ ಔಷಧಿಯನ್ನು ಕೊಟ್ಟು ಪ್ರಜ್ಞೆ ಬಂದಾಗ ಮೈ ಮೇಲೆ ನೀರನ್ನು ಹಾಕ್ತಾರೆ. ನೀರು ಹಾಕಿ ಕೂಲ್ ಮಾಡ್ತಾರೆ. ಇಂದಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಅರ್ಜುನನನ್ನು ಪಳಗಿಸಿದ ಕಾಡಾನೆ ಒಂಟಿ ಸಲಗವನ್ನು ಆದಷ್ಟು ಬೇಗ ಹಿಡಿದು ಪಳಗಿಸಿ ಎನ್ನುವವರು ಎಸ್ ಜೈ ಅರ್ಜುನ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನೂ ಹೊಸದ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.